ಕುಮಟಾ ಪಟ್ಟಣದ ಗಿಬ್ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು.
ಕುಮಟಾದ ಪ್ರತಿಷ್ಠಿತ ಕೆಇ ಸೊಸೈಟಿಯಿಂದ ನಡೆಸಲ್ಪಡುವ ಗಿಬ್ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವವನ್ನು ವಿಶೇಷವಾಗಿ ಆಚರಿಸಲಾಯಿತು. ಶಾಲೆಯನ್ನು ತಳಿರು ತೋರಣಗಳಿಂದ ಸಿಂಗರಿಸಿ ವಿದ್ಯಾರ್ಥಿನಿಯರ ಬರುವಿಕೆಯನ್ನು ಕಾಯುತ್ತಿದ್ದ ಶಾಲಾ ಪರಿಸರ ವಿದ್ಯಾರ್ಥಿನಿಯರ ಆಗಮನದಿಂದ ನವಿರೇಳಿತು. ಶಾಲಾ ವಾದ್ಯ ತಂಡದ ನಾದದೊಂದಿಗೆ ಶಾಲೆಯ ಹೊಸಲನ್ನ ದಾಟಿ ಒಳಬಂದ ವಿದ್ಯಾರ್ಥಿನಿಯರನ್ನು ಶಿಕ್ಷಕರು ಪುಷ್ಪಾರ್ಚನೆ ಮಾಡಿ ಸ್ವಾಗತಿಸಿದರೆ, ಶಾಲಾ ಮುಖ್ಯೋಧ್ಯಾಪಕಿ ಗೀತಾ ಎಂ ಪೈ ಬೆಳಗುವ ಹಣತೆಯನ್ನ ನೀಡಿ ಮುಂದಿನ ಶೈಕ್ಷಣಿಕ ವರ್ಷ ವಿದ್ಯಾರ್ಥಿನಿಯರ ಬಾಳಿನಲ್ಲಿ ಬೆಳಕನ್ನ ಆವರಿಸಿ ಕತ್ತಲನ್ನ ಹೊಡೆದೋಡಿಸಲಿ ಎಂದು ಸಿಹಿ ತಿನ್ನಿಸಿ ಶುಭ ಹಾರೈಸಿದರು. ಇದೇ ವೇಳೆಯಲ್ಲಿ ವಿದ್ಯಾರ್ಥಿನಿಯರಿಗೆ ಸರ್ಕಾರದಿಂದ ಕೊಡಮಾಡುವ ಉಚಿತ ಪಠ್ಯಪುಸ್ತಕಗಳನ್ನು ಮತ್ತು ಶಾಲಾ ವತಿಯಿಂದ ಉಚಿತ ಸಮವಸ್ತ್ರ ಹಾಗೂ ನೋಟ್ಬುಕ್ಗಳನ್ನು ವಿತರಿಸಲಾಯಿತು. ತದನಂತರ ನಡೆದ ಶಾಲೆಯ ಪ್ರಾರ್ಥನಾ ಮಂದಿರದಲ್ಲಿ ನಡೆದ ಔಪಚಾರಿಕ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿನಿಯರು ಮತ್ತು ಪಾಲಕರು ದೀಪವನ್ನು ಬೆಳಗಿಸಿ ಪ್ರಾರಂಭೋತ್ಸವಕ್ಕೆ ಮೆರಗನ್ನು ನೀಡಿದರು. ಶಾಲಾ ಮುಖ್ಯೋಧ್ಯಾಪಕಿ ಎಲ್ಲ ಶಿಕ್ಷಕರನ್ನು ವಿದ್ಯಾರ್ಥಿನಿಯರಿಗೆ ಪರಿಚಯಿಸಿದರು. ದೈಹಿಕ ಶಿಕ್ಷಣ ಶಿಕ್ಷಕರಾದ ಜೇಕಬ್ ಫರ್ನಾಂಡಿಸ್ ಸ್ವಾಗತಿಸಿದರೆ, ಹಿರಿಯ ಶಿಕ್ಷಕ ಸಂತೋಷ್ ಮಾವಿನಕಟ್ಟ ವಂದಿಸಿದರು. ಶಿಕ್ಷಕ ಉದಯ್ ನಾಯ್ಕ್ ನಿರೂಪಿಸಿದರು. ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಗಳು ಸಹಕರಿಸಿದರು. ಶಾಲಾ ಪ್ರಾರಂಭೋತ್ಸವ ನಿಮಿತ್ತ ವಿದ್ಯಾರ್ಥಿನಿಯರಿಗೆ ಸಿಹಿ ಭೋಜನದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. Canara plus news, Kumta.